ಎಲ್ಲರಿಗೂ ನಮಸ್ಕಾರ ರೀ, ರಿಯಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇದ್ದೀರಿ, ಇಲ್ಲಿ ನಾನು ಒಂದು ಸಿಹಿ ಜೋಳ ಸ್ವೀಟ್ ಕಾರ್ನ್ ಅಂತಾರೆ, ಇದನ್ನು ಕೈಲಿಂದ ಬಿಡಿಸಿ ಇಟ್ಕೊಂಡಿದ್ದೇನೆ. ಮತ್ತು ಇದರೊಳಗೆ ಇವತ್ತು ಒಂದು ನಾನು ಸ್ವೀಟ್ ಕಾರ್ನೊಂದು ಸ್ನ್ಯಾಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಸಾಯಂಕಾಲ ಸ್ನ್ಯಾಕ್ಸ್ ನೋಡ್ರಿ, ತುಂಬ ಒಂದು ಟೇಸ್ಟ್ ಆದಂಥದ್ದು ಸ್ವೀಟ್ ಕಾರ್ನು ಪಕೋಡ ಅಂತ ಅನ್ಬೋದು. ಇವಾಗ ಈ ಸ್ವೀಟ್ ಕಾರ್ನ್ ನೋಡ್ರಿ, ನಾನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಿನೇ ಆಗಿ ಮಿಕ್ಸಿ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ನಾವೆಲ್ಲ ಹಾಕೊಂಡಾಗಿದೆ ರೀ. ಇದನ್ನು ನಾನು ಈಗ ತರಿ ತರಿಯಾಗಿ ಒಂದು ಎರಡು ರೌಂಡ್ ತಿರುಗಿಸಿದ್ರೆ ಸಾಕು. ಇವಾಗ ನೋಡ್ಬೋದು ರೀ ನಮ್ಮದು ಸ್ವೀಟ್ ಕಾರ್ನ್ದು. ಇವಾಗ ನಾವು ಇದನ್ನು ಓಪನ್ ಮಾಡಿ ನೋಡೋಣ ರೀ. ಈ ಥರನೇ ಒಳಗೆ ಒಂದೊಂದು ಇದು ಇದ್ರೂ ನಡೀತದೆ ಕಾರ್ನ್ದು. ಇವಾಗ ನಮ್ಮದೆಲ್ಲ ಇದರೊಳಗೆ ಹಾಕೊಂಡಿದ್ದೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ನಾವು ಇವಾಗ ಮಸಾಲವನ್ನು ಸೇರಿಸ್ಬೇಕಾಗುತ್ತೆ. ಅಂದರೆ ತುಂಬ ಒಳ್ಳೆಯ ಒಂದು ಟೇಸ್ಟ್ ಆದಂಥ ಒಂದು ಸ್ವೀಟ್ ಕಾರ್ನ್ ಸ್ನ್ಯಾಕ್ಸು. ಇವಾಗ ಇದು ಸ್ವೀಟ್ ಕಾರ್ನಿಗೆ ನೋಡಿರಿ, ನಾವು ಇವಾಗ ಫಸ್ಟಿಗೆ ಬ್ರೆಡ್ ಕ್ರಮ್ಸನ್ನು ತೊಗೊಂಡಿದ್ದೇನೆ ರೀ, ಒಂದು ಸಣ್ಣದು ಮುಕ್ಕಾಲು ಕಪ್ನಷ್ಟು. ಮತ್ತು ಇಲ್ಲಿ ಒಂದು ಅರ ಒಂದು ಬೌಲಷ್ಟು ತೊಗೊಂಡಿನಿ ರೀ. ಅಂದರೆ ನಾವು ಕ್ವಾಂಟಿಟಿ ನೋಡಿಬಿಟ್ಟು ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮತ್ತು ಇದಕ್ಕೆ ನೋಡಿರಿ ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ ರೀ. ತುಂಬ ಒಂದು ಟೇಸ್ಟ್ ಆದಂಥ ಸ್ನ್ಯಾಕ್ಸು. ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ನೋಡಿರಿ ಸ್ವಲ್ಪನೇ ಕಾಳು ಮೆಣಸಿನ ಪುಡಿ ನೋಡಿಬಿಟ್ಟು ಹಾಕಬೇಕಾಗತ್ತೆ ರೀ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ತಡಿ ತಡಿ ತಡಿ. ಇವಾಗ ನೋಡ್ಬೋದು ರೀ ನಮ್ಮದು ಕಲಸೋದು ಆಗಿದೆ. ಈಗ ಹೇಗೆ ಹಾಕ್ದ್ರೂ ಬರುತ್ತೆ. ಇದಕ್ಕೆ ನೋಡಿರಿ ನಾನು ಇಲ್ಲಿ ಈ ಥರ ತಂದೂರಿ ಮ್ಯೂನಿಸ್ ಅಂತ ಬರುತ್ತೆ, ಅದನ್ನು ಸೇರಿಸ್ಕೊಂಡಿನಿ. ಇದು ಒಂಥರ ಒಳ್ಳೆ ಒಂದು ಟೇಸ್ಟ್ ಕೊಡುತ್ತೆ ರೀ. ಅಂದರೆ ನಮಗೆ ನೋಡಿರಿ ಒಂಥರ ಕ್ರೀಮ್ನಂಥ ಸ್ಟ್ರೆಚ್ಚರ್ ಕೊಡುತ್ತೆ. ಹಾಗಾಗಿ ಇಲ್ಲಿ ಒಂದು ದೊಡ್ಡ ಸ್ಪೂನ್ಲಿಂದ ಒಂದು ಮೂರು ಸ್ಪೂನ್ ಆಗುತ್ತೆ. ನೀವು ಕ್ವಾಂಟಿಟಿ ನೋಡಿ ಹಾಕೋಬೇಕು. ಅಂದರೆ ಇದ್ರ ಜೊತೆಗೆ ಚೆನ್ನಾಗಿ ಮೆಲ್ಟ್ ಆಗಬೇಕ್ರಿ. ಇದ್ರ ಜೊತೆಗೆ ನಾವು ಚೆನ್ನಾಗಿ ಈ ಥರನೇ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ನೋಡ್ಬೋದು ರೀ ನಮ್ಮದು ಮ್ಯೂನಿಸ್ ಹಾಕಿದ್ಮೇಲೆ ಎಲ್ಲನೂ ಚೆನ್ನಾಗಿ ಇದು ಹೊಂದ್ಕೊಂಡಿದೆ. ಮತ್ತು ಒಂದು ಸ್ವಲ್ಪ ಒಂದು ಅರ್ಧ ನಿಮಿಷಗಳ ಕಾಲ ಈ ಥರನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದರೆ ನಾವು ಹಾಕಿರುವಂಥ ಉಪ್ಪು ಆಗಿರ್ಬೋದು, ಕಾಳು ಮೆಣಸಿನ ಪುಡಿ ಆಗಿರ್ಬೋದು, ಮತ್ತು ಮ್ಯೂನಿಸ್ಸು ಹಿಟ್ಟು ಮತ್ತು ಬ್ರೆಡ್ ಕ್ರಮ್ಸು ಎಲ್ಲವನ್ನು ಇದ್ರೊಳಗೆ ಮಿಕ್ಸ್ ಆದಾಗೆ ನೋಡಿರಿ ನಮಗೆ ಒಳ್ಳೆ ಒಂದು ಟೇಸ್ಟ್ ಆದಂಥ ಒಂದು ಸ್ವೀಟ್ ಕಾರ್ನ್ ಇದು ಸ್ನ್ಯಾಕ್ಸು ರೆಡಿ ಆಗುತ್ತೆ. ಸ್ವೀಟ್ ಕಾರ್ನ್ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಇವಾಗ ನೋಡ್ಬೋದು ರೀ, ನಮ್ಮದು ಆಯಿಲು ಬಿಸಿಗೆ ಇಟ್ಕೊಂಡಿದ್ದೇವೆ. ಇವಾಗ ನಾನು ಸ್ವಲ್ಪನೇ ಇದು ಬಿಸಿ ಅಂದರೆ ತುಂಬ ಹಾಟ್ ಮಾಡಬೇಡ್ರಿ, ಸ್ವಲ್ಪ ಲೈಟಾಗಿ ಬಿಸಿ ಆದಾಗೆ ನೋಡಿರಿ. ನಾವು ಇವತ್ತು ಒಂದೊಂದನೇ ಈಗ ಪಕೋಡ ಯಾವ ಥರ ಮಾಡ್ತೀವಿ ನೋಡಿರಿ, ಅದೇ ಥರನೇ ನಾವು ಇದನ್ನು ಈ ಥರ ಆಯಿಲ್ನಲ್ಲಿ ನೀವು ನೋಡಿರಿ ಸೈಜ್ ನೋಡ್ಕೊಂಡು ಸ್ವಲ್ಪ ಚಿಕ್ಕ ಚಿಕ್ಕ ಬಿಟ್ಟರೆ ಸಾಕು, ಯಾಕಂದರೆ ನಮಗೆ ಚೆನ್ನಾಗಿ ಬೇಯ್ಬೇಕು ನೋಡಿರಿ. ಒಳ್ಳೆ ಒಂದು ಟೇಸ್ಟ್ ಆದಂತಹ ಸ್ವೀಟ್ ಕಾರ್ನು ಸ್ನ್ಯಾಕ್ಸು ಇವಾಗ ರೆಡಿ ಆಗುತ್ತೆ. ಇವಾಗ ನಮ್ಮದು ಇದು ಬೆಂದಿದೆ ರೀ. ಇವಾಗ ಸ್ವಲ್ಪ ಸ್ವಲ್ಪನೇ ನಾವು ಟರ್ನ್ ಮಾಡೋಣ. ತುಂಬ ಒಂದು ಟೇಸ್ಟ್ ಆದಂಥ ಒಂದು ಸ್ನ್ಯಾಕ್ಸು ಇದು ಆಗಿದೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡ್ಕೊಂಡು ನೋಡಿರಿ. ನಮ್ಮ ಚಾನಲ್ ಯಾರು ಹೊಸದಾಗಿ ಶ ಸಬ್ಸ್ಕ್ರೈಬ್ ಆಗಿದ್ದೀರಿ ಅವರಿಗೆಲ್ಲರಿಗೂ ಧನ್ಯವಾದಗಳು. ನಮಗೆ ನೀವು ಸಪೋರ್ಟ್ ಮಾಡಬೇಕು, ಯಾಕಂದರೆ ನಮ್ಮದಿನ್ನೂ ಚಾನಲ್ಗೆ ಜಾಸ್ತಿ ಜನ ಸಬ್ ಸಬ್ಸ್ಕ್ರೈಬರ್ ಆಗಬೇಕು ಮತ್ತು ನಮ್ಮದು ಟೈಮ್ ಅವರ್ ಸ್ವಲ್ಪ ಕಂಪ್ಲೀಟ್ ಆಗಬೇಕು. ಹಾಗಾಗಿ ನೀವು ಏನು ಇವಾಗ ಆಗಿರಲ್ಲ, ನಿಮಗೆಲ್ಲರಿಗೂ ಥ್ಯಾಂಕ್ಸನ್ನು ಹೇಳ್ತೇನೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಫ್ರೈ ಆಗಿದೆ, ಗೋಲ್ಡನ್ ಬ್ರೌನ್ ಬಂದಿದೆ. ನಮಗೆ ಈ ಥರ ಆದರೆ ಸಾಕು. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದನ್ನು ಫ್ರೈ ಮಾಡಬೇಕ್ರಿ. ತುಂಬ ಒಂದು ಟೇಸ್ಟ್ ಆದಂಥ ಒಂದು ಸ್ವೀಟ್ ಕಾರ್ನು ಸ್ನ್ಯಾಕ್ಸ್. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವೀಟ್ ಕಾರ್ನು ಸ್ನ್ಯಾಕ್ಸ್ ರೆಡಿ ಆಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ಇದು ಕೆಚಪ್ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.